ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ನಿಮ್ಮನ್ನೆಲ್ಲರನ್ನೂ ನಮ್ಮ ಶಾಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಶಾಪ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ನಮ್ಮ ಶಾಪ್ ಅಂದರೆ ಇದು ನಮ್ಮ ತಮ್ಮನ shop, J P Nagar seventh ಫೇಸಲ್ಲಿದೆ. ನೀವೇನಾದರೂ J P Nagar seventh ಫೇಸಲ್ಲಿ ಇರೋರಾದರೆ ಅಥವಾ ಸುತ್ತಮುತ್ತ ಏರಿಯಾದಲ್ಲಿ ಇರೋರಾದರೆ ಒಂದು ಸಾರಿ ಖಂಡಿತ ಈ ಶಾಪಿಗೆ ಬಂದು ಭೇಟಿ ಕೊಡಿ. ಇಲ್ಲಿ ಎಲ್ಲ ಪೂಜಾ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಪೂಜಾ ಪ್ರಾಡಕ್ಟ್ಸ್ ಮಾತ್ರ ಅಲ್ಲ, ಮದುವೆಗೆ ಏನೇನು ಬೇಕು, ಗೃಹ ಪ್ರವೇಶಕ್ಕೆ, ವರಮಹಾಲಕ್ಷ್ಮಿ ಹಬ್ಬ ಬಂತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಆಮೇಲೆ ಗೌರಿ ಗಣೇಶ ಹಬ್ಬಕ್ಕೆ, ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ, ಹೀಗೆ ಎಲ್ಲ ಪೂಜಾ ಸಾಮಗ್ರಿಗಳು ಮತ್ತು ಡೆಕೋರೇಟಿವ್ ಐಟಮ್ಸ್ಗಳು, ಆಮೇಲೆ ದೃಷ್ಟಿಗೊಂಬೆ, ರುದ್ರಾಕ್ಷಿ ಮಾಲೆಗಳು, ಆಮೇಲೆ ರಂಗೋಲಿ ಪುಡಿಗಳು, ಆಮೇಲೆ ಸೀಮಂತ ಗೊಂಬೆಗಳು, ಎಲೆ ಅಡಿಕೆ ತೋರಣಗಳು, ಆಮೇಲೆ ಬಾಳೆಕಂಬ, ಗಿಫ್ಟ್ ಪ್ರಾಡಕ್ಟ್ಸು, ದೇವರ ಸಾಮಾನುಗಳು, ಹೀಗೆ ಎಲ್ಲ ಸಿಗುತ್ತೆ. ಒಂದು ಸಾರಿ ನೀವು ಇಲ್ಲಿ ಬಂದು ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಈ ಶಾಪಲ್ಲಿ ಏನೆಲ್ಲ ಇದೆ, ಏನೆಲ್ಲ ಸಿಗುತ್ತೆ ಅಂತೇಳಿ. ಇನ್ನೇನು ಶ್ರಾವಣ ಮಾಸ ಹತ್ತಿರ ಬಂತು. ಶ್ರಾವಣ ಮಾಸ ಬಂತಂದರೆ ನಿಮಗೆ ಗೊತ್ತೇ ಇದೆ, ವರಮಹಾಲಕ್ಷ್ಮಿ, ಗೌರಿ ಗಣೇಶ, ಕೃಷ್ಣ ಜನ್ಮಾಷ್ಟಮಿ, ಹೀಗೆ ಒಂದರಿಂದ ಒಂದು ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ನೀವು ಚಿಕ್ಕಪೇಟೆ ಅಥವಾ ಕೆ ಆರ್ ಮಾರ್ಕೆಟಿಗೆ ಹೋಗೋ ಬದಲು ಇಲ್ಲಿ ಬಂದು ಒಂದು ಸರಿ ಭೇಟಿ ಕೊಡಿ, ನಿಮಗೆಲ್ಲ ಪೂಜಾ ಪ್ರಾಡಕ್ಟ್ಸು ಸಿಗುತ್ತೆ. ಸಪೋಸ್ ನಿಮ್ಗೆ ಏನಾದರೂ ಪೂಜಾ ಐಟಮು ಈ ಶಾಪಲ್ಲಿ ಇಲ್ಲ ಅಂದರೆ ನೀವು ಅವ್ರಿಗೆ ಹೇಳಿದ್ರೆ ಅದನ್ನು ತಂದು ಕೊಡಲು ಅವರು ಪ್ರಯತ್ನ ಪಡ್ತಾರೆ. ಫ್ರೆಂಡ್ಸ್, ಒಂದು ಸಾರಿ ನೀವು ಈ ವಿಡಿಯೋ ಕಂಪ್ಲೀಟ್ ನೋಡಿ. ನಿಮಗೇನಾದರೂ ಬೇಕಿದ್ದರೆ ನಾನು ಅವ್ರ ಫೋನ್ ನಂಬರು, ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ಲ ನಮ್ಮ ಶಾಪ್ ಹೇಗಿದೆ ಅಂತೇಳಿ. ನಮ್ಮ ಶಾಪ್ ಹೆಸರು S S Prabhu Pooja Palace ಅಂತೇಳಿ. ಇದು J P Nagar seventh ಫೇಸಲ್ಲಿದೆ, opposite to Navodaya Nagar bus stop. ಆಮೇಲೆ ಇದು ಕೊತ್ನೂರು ದಿನ್ನೆ ಮೇನ್ ರೋಡ್ ಅಲ್ಲಿದೆ. ರಾಮರಾಜ್ ಕಾಟನ್ ಶೋರೂಮ್ ಕೆಳಗಡೆ ಇದೆ ಈ ಪ್ರಭು ಪೂಜಾ ಪ್ಯಾಲೇಸು. ಮೊಬೈಲ್ ನಂಬರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವೇನಾದರೂ ಬೇಕಿದ್ದರೆ ಆ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಹಾಗೆ ಮಾಹಿತಿನೂ ತಿಳ್ಕೊಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋ, ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you friends.